ಶೇಖಪ್ಪವ್ರೆ, ಇಲ್ಲಿ ನಿಮ್ಗೆ ಏನು ಸಮಸ್ಯೆ ಇದೆ? ಯಾಕೆ ಇನ್ನೂ ಇಲ್ಲಿ ಗುಡಿಸಲು ಗುಡಾರದಲ್ಲಿದ್ದೀರಾ ನೀವು, ಟೆಂಟಲ್ಲಿದ್ದೀರಾ?
ಸರ್, ಇವತ್ತೇ ಈಗ ನಾವು ಸುಮಾರು 20-25 ವರ್ಷ ಆಯ್ತು ಸರ್.
ಯಾವ ಊರು, ಅಡ್ರೆಸ್ ಎಲ್ಲ ಹೇಳಿ.
ನಮ್ಮ ಹೆಸರು ಶೇಖಪ್ಪ ಕಿನ್ನೂರಿ ಅಂತ, ಸುಡುಗಾಡ್ಸಿದ್ರ ಸಮಾಜದ ಮುಖಂಡರು. ಸುಮಾರು 20-25 ವರ್ಷದ ಜಮುನಾತಹಳ್ಳಿ ಆಶ್ರಯ ಕಾಲೋನಿ, 21ನೇ ವಾರ್ಡ್ ಸರ್.
ವಿಜಯನಗರ.
ವಿಜಯನಗರ ಜಿಲ್ಲೆ. ಸುಡುಗಾಡ್ಸಿದ್ರ ಸಮಾಜದ ಮುಖಂಡರು. ಆದರೂ ನಮಗೆ ಇಲ್ಲಿಗೆ 20-25 ವರ್ಷದಿಂದ ಇಲ್ಲೇ ಇದೀವಿ ಸರ್. ನಾವು ಇರೋ ಜಾಗದಲ್ಲಿ ಏನಂದ್ರೆ ಹಾವು, ಚೇಳು, ಹುಳ, ಉಪ್ಪಡಿ, ಕ್ರಿಮಿ ಕೀಟಗಳು ಜಾಸ್ತಿ ಇದ್ದಾವೆ. ಆದ ನಂತರ ಇವತ್ತಿಗಾದ್ರೂ ಕೂಡ ಇಲ್ಲಿ ಪ್ರಾಣಿ ಪಕ್ಷಿ ಮೃಗಗಳ ಥರ ನಾವು ಜೀವನ ಸಾಗಿಸ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಸರಿಯಾದ ರೀತಿ ಸರ್ಕಾರದ ಸೌಲಭ್ಯ ಇಲ್ಲ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತೀ ಹಿಂದುಳಿದಂಥ ಸಮಾಜ ನಮ್ಮದು. ಆದ್ರೆ ಸ್ವತಂತ್ರ ಬಂದು ಇಲ್ಲಿಗೆ 76-77 ವರ್ಷ ಆದರೂ ಕೂಡ ಇವತ್ತಿಗೆ ನೆಲೆ ಇಲ್ಲದಂಥ ಸಮುದಾಯ ಅಂದ್ರೆ ಅದು ಸುಡುಗಾಡ್ಸಿದ್ರ ಸಮಾಜ ಸರ್. ಇವತ್ತು
SC ಬರ್ತೀವಿ.
ನಾವು ಸುಡುಗಾಡ್ಸಿದ್ರ ಸಮಾಜ ಆದರೂ ಕೂಡ ನಾವು SC ಅಲಿಮಾರಿಯಲ್ಲಿ ಬರ್ತಿದ್ವಿ ಸರ್. ಸೂಕ್ಷ್ಮ, ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯ, ಆರ್ಯ ಅಲೆಮಾರಿ, ಅಲೆಮಾರಿ ಸಮುದಾಯದಲ್ಲಿ ಸೂಕ್ಷ್ಮ, ಅತಿ ಸೂಕ್ಷ್ಮ SC ಸಮುದಾಯದಲ್ಲಿ ಬರ್ತಕ್ಕಂಥವ್ರು.
ಭಿಕ್ಷಾಟನೆ ಮಾಡ್ತೀವಿ. ಭಿಕ್ಷಾಟನೆ ಮಾಡ್ತೀವಿ.
ನಮ್ಮದು ಧರ್ಮ ಭಿಕ್ಷಾಟನೆ ಸರ್. ನಮ್ಮದು ಏನಂದ್ರೆ ತಮ್ಮದೇ ಆದಂಥ ಒಂದು ಕಲೆ, ಸಂಸ್ಕೃತಿ, ನಾಡಿನ ಸೌಹಾರ್ದತೆ ಉಳಿಸಿಕೊಂಡು ಬಂದಂಥ ಸಮುದಾಯ. ನಾವು ಇವತ್ತಿಗೆ ಊರಾಕ ಹೋದ್ರೆ ಮುದ್ದೆ, ಇಲ್ಲಾಂದ್ರೆ ನಿದ್ದೆ ಅನ್ನಂಗೈತೆ ಸರ್. ಹೋದ್ರೆ ಹೊಟ್ಟೆ ತುಂಬತೈತೆ, ಇಲ್ಲಾಂದ್ರೆ ಇಲ್ಲ. ಇಂಥ ಪರಿಸ್ಥಿತಿಯಲ್ಲೇ ಇವತ್ತು ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇವತ್ತಿಗೆ ನಮ್ಮ ಕಷ್ಟಕ್ಕೆ ಯಾವುದನ್ನ ಸ್ಪಂದನೆ ಇಲ್ಲ. ನಾವು ಎಷ್ಟೋ ಮನವಿ ಕೊಟ್ಟರು ಕೂಡ ಯಾವುದೂ ಇಲ್ಲ ಸರ್. ಕರೆಂಟಿನ ಸೌಲಭ್ಯ ಸರಿ ಇಲ್ಲ. ಅಲ್ಲಿಂದ ಇಲ್ಲಿ ಗುಡಿಸುಗಳು, ಯಾವುದೇ ರೀತಿಗಳು ಮನೆಗಳು ಇಲ್ಲ ಸರ್. ಸುಮಾರು ಒಂದು 40ರಿಂದ 60 ಮನೆಗಳು ಟೆಂಟು, ಗುಡಾರ, ಗುಡಿಸಲ, ಜೋಪಡಿಗಳು ಹಾಕೊಂಡು ವಾಸ ಮಾಡ್ತಿದ್ದಾರೆ. ಇವರಿಗೆ ಯಾವುದೇ ರೀತಿಯಾಗಿ ನಮಗೆ ಸೌಲಭ್ಯ ಸರ್ಕಾರದಿಂದ ಇನ್ನೂವರೆಗೆ ಇಲ್ಲ ಸರ್. ಆದರೂ ಕೂಡ ನಮಗೆ ಇನ್ನೂ ನೆಲೆ ಸಿಗದಂಥ ಜನಾಂಗ ಅಂದ್ರೆ ನಾವು ಸುಡುಗಾಡಿಸಿದ್ರು. ಇಲ್ಲಿ ಸಿಂಧುಳ್ಳ, ಶಿಳ್ಳೆಕ್ಯಾತ, ಇನ್ನೂ ಈ ಥರ ಇಲ್ಲಿ ಅಲೆಮಾರಿ ಜನಾಂಗದವರು ಮತ್ತು ಬೇರೆ ಬೇರೆ ಬುಡಗ ಜಂಗಮ, ಬೇರೆ ಬೇರೆ ಸಮುದಾಯದವರು ಸುಮಾರು ಒಂದು 10-15 ಸಮುದಾಯಗಳು ಇಲ್ಲಿ ವಾಸ ಅದಾವ. ಆದರೂ ಕೂಡ ನಮಗೆ ಯಾವುದೇ ಸೌಲಭ್ಯಗಳು ವಂಚಿತರಾಗಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಮಾನ್ಯ ತಹಸೀಲ್ದಾರ್ಗೆ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗಾಗಿರ್ಬೋದು, ಸರ್ಕಾರದ ಪ್ರತಿನಿಧಿಗಳಾಗಿರ್ಬೋದು, ಸ್ಥಳೀಯ ಶಾಸಕರಿಗಿರ್ಬೋದು ಅಥವಾ ಸಚಿವರಿಗಿರ್ಬೋದು, ಪ್ರತಿಯೊಬ್ಬರಿಗೂ ನಮ್ಮ ಕಷ್ಟಗಳ ಸ್ಪಂದನೆ ಮಾಡ್ತಾ ಇದೀವಿ.
ಸರ್ಕಾರ.
ಹಿಂದೆ ಇಲ್ಲಿ ಏನಂದ್ರೆ ಈಗ 15-20 ವರ್ಷದಿಂದ ರೋಡ್ ಇದ್ದಿಲ್ಲ. ಹಿಂದಿನ ಸಚಿವರು ರೋಡನ್ನು ಮಾಡಿಸಿದ್ರು. ಆ ನಂತರ ಧೂಳ, ಪ್ರೀತಿ ಧೂಳ, ಸೆಲಿಕೋಸಿಸ್ ಅಂತ ಒಂದು ಕಾಯಿಲೆದಿಂದ ಅನಾರೋಗ್ಯದಿಂದ ಸುಮಾರು 15ರಿಂದ 20 ಜನ ನಾನಾದರೂ ಕೂಡ ಇವತ್ತಿಗೆ ಕೂಡ ಆಪ್ರೇಷನ್, ಅಲರ್ಜಿ ಆಪ್ರೇಷನ್ ಆಗಿ ಆ ಸಮಸ್ಯೆದಲ್ಲಿ ಇಂದಿಗೂ ಕೂಡ ನರಳುತ್ತೀವಿ ಸರ್.
ನಿಮ್ಮ ಮಕ್ಕಳು, ನಿಮ್ಮ ಮಗು 6ನೇ ಕ್ಲಾಸು.
ಆ ದೃಷ್ಟಿಯಿಂದ ಇಲ್ಲಿ ಕಟ್ಟಕಡಿ ಹೊರವಲಯದಲ್ಲಿ ಜೀವನ ಮಾಡುವಂಥ ಈ ಸಮುದಾಯಗಳಿಗೆ ಸರ್ಕಾರದ ಮೂಲ ಸೌಲಭ್ಯಗಳ ವಂಚಿತರಾಗಿದ್ದೇವೆ. ಪುನಃ ವಸತಿ ನೆಲೆ ಇಲ್ಲ, ಆ ನಂತರ ಆಶ್ರಯ ಮನೆಗಳಿಲ್ಲ. ಇಲ್ಲಿ ಸುಮಾರು 50ರಿಂದ 60 ಟೆಂಟು ಗುಡಾರ ಗುಡಿಸಲದಲ್ಲಿ ವಾಸ ಮಾಡುವಂಥ ಜನಾಂಗದವರಿಗೆ ಅತಿಯಾಗಿ ನಾವು ಸಾಕಷ್ಟು ಸಲ ಮನವಿ ಪತ್ರ ಸಲ್ಲಿಸಿದರು. ಯಾವುದಕ್ಕೆ ರಾಜಕಾರಣಿಗಳು ಇರ್ಬೋದು, ಸರ್ಕಾರದವರು ಇರ್ಬೋದು, ನಮಗೆ ಇವತ್ತಿಗೆ ಸ್ಪಂದನೆ ಇಲ್ಲ. ಮುಂದಿನ ದಿನದಲ್ಲೇ ನಮ್ಮ ರಾಜ್ಯ ನಾಯಕರಾಗಿರ್ಬೋದು, ನಮ್ಮ ಸಮುದಾಯದ ಹಿರಿಯ ಮುಖಂಡರಾಗಿರ್ಬೋದು, ಆದಷ್ಟು ಮಟ್ಟಿಗೆ ಇಲ್ಲಿ ಇರ್ತಕ್ಕಂಥ ಜಮುನಾತಳ್ಳಿ ಆಶ್ರಯ ಕಾಲೋನಿ 21ನೇ ವಾರ್ಡ್ನಲ್ಲಿ ಮತ್ತು ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಹೊರವಲಯದಲ್ಲಿ ಇದೇ ರೀತಿಯಾಗಿ ಟೆಂಟು ಗುಡಾರ ಗುಡಿಸಲುಗಳು ಹಾಕೊಂಡು ವಾಸ ಮಾಡುವಂಥ ಜನಾಂಗದವರಿಗೆ ಇವತ್ತು ನಿಖರವಾದಂಥ ಸ್ಥಳ ಇಲ್ಲ. ಆನಂತರ ಆಧಾರ್ ಕಾರ್ಡು, ಕ್ಯಾಶ್ ಇನ್ಕಮ್ಮು ಕೆಲವೊಂದು ಜನಕ್ಕೆ ಕೂಡ ಇವತ್ತಿಗೆ ಇಲ್ಲಿ ನಿರ್ಲಕ್ಷ್ಯತೆ ಸರ್, ಯಾವುದೂ ಆಗ್ತಾ ಇಲ್ಲ. ಈಗ ಸರಿಯಾದ ರೀತಿ ಆನ್ಲೈನ್ ಅರ್ಜಿ
ಸರ್ಕಾರದ ಯೋಜನೆ ಇದೆಯಲ್ಲ, ಗೃಹಲಕ್ಷ್ಮಿ, ಅವೆಲ್ಲ ಯೋಜನೆಗಳು ಸಿಗ್ತಾ ಇದಾವ?
ಕೆಲವಾರು ಜನಕ್ಕೆ ಸಿಕ್ಕವ ಸರ್, ಕೆಲವಾರು ಜನಕ್ಕೆ ಆಧಾರ ಸತಿ ಸರಿಯಾದ ರೀತಿ ಇಲ್ದಕ್ಕೆ ಅವ್ರಿಗೆ ಇಂದಿಗೂ ಸಿಕ್ಕಿಲ್ಲ ಸರ್. ತಹಸೀಲ್ದಾರ್ಗೆ ಹೋಗಿ ಮನವಿ ಕೊಟ್ಟಿದ್ವಿ. ಇಲ್ಲಿ ವಾಸ್ತವಾಂಶವಾಗಿ ಹೋದ್ನಪ್ಪ ಅಂದ್ರೆ ಅವರು ಸರಿಯಾದ ರೀತಿ Aadhaar card, ration card, voter ID ಆದ್ರೂ ಕೂಡ ಯಾವುದು ಆಗ್ತಿಲ್ಲ.
ವಿಷ ಕೊಡು ಸರ್.
ಕೆಲವಾರು ಜನ ಇದು ನಮಗೆ ವಿಷ ಕುಡಿದು ಸಾಯುವಂಥ ಪರಿಸ್ಥಿತಿಯಲ್ಲೇ ಇದೀವಿ. ಇಂದಿಗಾದ್ರೂ ಕೂಡ ನಿರ್ಲಕ್ಷ್ಯತೆ ಐತೆ ಸರ್. ಯಾವ್ಯಾವುದಕ್ಕೆ ಏನು ಹೋದ್ರು ಕೂಡ ಸರ್ಕಾರದಲ್ಲಿ ಅನುದಾನ ಇಲ್ಲ, ನಾವೇನು ಮಾಡ್ಬೇಕಂತಾರೆ ಸರ್.
ನಿಮ್ಮ ನಿಗಮದಿಂದ ಏನಾದ್ರು ಸವಲತ್ತುಗಳು ದೊರೀತಿದಾವ? ಅಲೆಮಾರಿ ಅಭಿವೃದ್ಧಿ ನಿಗಮ ಅಂತ ಇದೆಯಲ್ಲ,
ನಿಗಮದಿಂದ ಏನಿಲ್ಲ ಸರ್. ಇಲ್ಲಿ ಏನು ಮಾಡ್ತತೆ, ಒಂದು 10-15 ಸಮುದಾಯದಲ್ಲಿ ಒಂದು 2 ಸಮುದಾಯಗಳು ಬಲಾಢ್ಯ ಸಮುದಾಯಗಳಿಗೆ ನಮ್ಮ ಅನುದಾನವನ್ನು ಅವ್ರಿಗೆ ಸೇರ್ತತೆ. ನಮಗೆ ಪರ್ಸೆಂಟೇಜ್ನಂಗೆ ನಮ್ಮವ್ರು 500 ಜನ ಅರ್ಜಿ ಹಾಕಿದ್ನಪ್ಪ ಅಂದ್ರೆ 3 ಜನಕ್ಕೆ ಕೊಡ್ತಾರೆ ಸರ್. ಇವತ್ತು ದಿನ ಅದೇ ರೀತಿ ಗೊಂದಲ. ಏನಂತಾರೆ, ಅರ್ಜಿಗಳು ಹಾಕಿದೀವಿ ಆನ್ಲೈನಲ್ಲೇ, ನಮಗೆ ಸಿಕ್ಕಿಲ್ಲ ಅಂತಾರೆ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಡ್ರಾ ಮಾಡ್ತಾರೆ. ಡ್ರಾ ಆದಾಗ ಮೂವರಿಗೆ ಎತ್ತಿ ಕೊಡ್ತಾರೆ ಸರ್. ಮೂವರಿಗೆ ಸಿಕ್ಕತ್ತಂದ್ರೆ 30 ಮಂದಿ ಉಪವಾಸ ಇರುವಂಥ ಪರಿಸ್ಥಿತಿ ಬರುತ್ತೆ.
ಅಂತ ಸಂಜಾತಿಗೆ ಯಾವುದೇ ಮಾನ್ಯತೆ ಸಿಗ್ತಾ ಇಲ್ಲ.
ನಮ್ಮ ಸಮುದಾಯಕ್ಕೆ, ಸಣ್ಣ ಸಮುದಾಯಗಳಿಗೆ ಇವತ್ತಿಗೆ ಆದರೆ ಯಾವುದೇ ಆದ್ಯತೆಯೂ ಇಲ್ಲ, ಮಾನ್ಯತೆಯೂ ಇಲ್ಲ, ಅದಕ್ಕೇನು ಅಂತಕ್ಕದಿಲ್ಲ. ನಮಗೆ ಇವತ್ತು ನಗರಸಭೆ ವತಿಗೆ ಇರ್ಬೋದು, ಇದು ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಇವತ್ತು ಜಿಲ್ಲಾ ಆಡಳಿತಕ್ಕೆ ಸಾಕಷ್ಟು ಸಲ ಮನವಿ ಪತ್ರ ಸಲ್ಲಿಸಿದ್ರು ಕೂಡ ಆಗಿಲ್ಲ. ಎಂದು ಇದು ನಮ್ಮ ಗುಡಿಸಲ ಮುಕ್ತ ಆಗುತ್ತೆ ಅಲೆಮಾರಿಗಳು ಬದುಕು ಅನ್ನೋದು ಇನ್ನಾದರೂ ನಮಗೆ ಕನಸಿನ ಪರಿಸ್ಥಿತಿ ಆಗೋದಾಗಿದೆ ಸರ್. ಇವತ್ತು ನೇಣು ಹಾಕ್ಯಂದು ಸಾಯುವಂಥ ಪರಿಸ್ಥಿತಿ. ಅಲ್ಲಿಂದ ಈಗ ಪರಿಸ್ಥಿತಿಯಲ್ಲಿ ಇಲ್ದವ್ರಿಗೆ ಎಲ್ಲಾದ್ರೂ ಏನಾರ ವಿಷವನ್ನು ಕುಡಿದು ಸಾಯಂಥ ಪರಿಸ್ಥಿತಿ. ಈಗ ನೋಡಿ, ಸಣ್ಣ ಸಣ್ಣ ಮಕ್ಕಳು, ಸ್ಟೂಡೆಂಟ್ ಸರ್, ಆದರೂ ಕೂಡ ಇವತ್ತು ನಾವು ಎಷ್ಟೋ ಸಲ ಹೋದ್ರು ಕೂಡ ಯಾವುದೇ ಒಂದು ಶಾಲೆಯಲ್ಲಿ ಕೇಳಿದ್ವಿ, ಎಷ್ಟೋ ಸಲ ಮನವಿ ಪತ್ರ ಕೊಟ್ಟು ಹೋದ್ವಿ.
ಆರನೇ ಕ್ಲಾಸ್ ಓದ್ತಾನಂತೆ ಹುಡುಗ. ಎಷ್ಟು ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾನೆ.
ಆ ಹುಡುಗನ ಕರ್ಕೊಂಡೋಗಿ ಒಂದು ಸ್ಕೂಲಿಗೆ ಸೇರ್ಸೋಂಥ ಶಕ್ತಿ ನಮ್ಮಂಥ ಮುಖಂಡ್ರಿಗೆ ಆಗೋಲ್ದಂದ್ರೆ ಪರಿಸ್ಥಿತಿ ಏನು ಸರ್? ಆ ಮಗುನ ಕಟ್ಕೊಂಡು ಕೊಟ್ಟಿಲ್ಲ ಸರ್, ಕೇಳಿದ್ದೀನಿ, ಲೆಟ್ರ್ ಕೊಟ್ಟಿದ್ದೀನಿ ಹೋಗಿ ಸಮಾಜದ ಮುಖಂಡ್ರ ಮುಖಾಂತರ.
ಮೊರಾರ್ಜಿ ಶಾಲೆ ಅವಕಾಶ ಕೊಟ್ಟಿಲ್ಲ. ಅಳ್ಬೇಡ ಬಿಡಪ್ಪ. ನಿನಗೊಂದು ಸೀಟ್ ಕೊಡ್ಸಾನಂತ, ಅಳ್ಬೇಡ. ಆರನೇ ಕ್ಲಾಸ್ ಓದ್ತಿದ್ಯಾ?
ಕೊಟ್ಟಿದ್ದೀವಿ.
ಆರನೇ ಕ್ಲಾಸ ನೀನು?
ಸರ್, ತಂದೆ ತಾಯಿ ಇಲ್ಲದ ತಬ್ಬಲಿಯ ಮಕ್ಕಳು.
ನಿನಗೊಂದು ಸೀಟು, ಅವನಿಗೆ ಸೀಟು, ಒಂದು ಸೀಟು.